ಅಮ್ಮ ಅಮ್ಮ, ಯಾಕಮ್ಮ ನೀನು ನೋಡಿರು ನೋಡಂಗ್ ಸುಮ್ಮನೆ ಕುಕ್ಕೊಂಡಿದೀಯಾ? ಮಾತಾಡಮ್ಮ. ಯಾಕ ಯಾಕ ಯಾಕೆ ಅಮ್ಮ ಮಾತಾಡ್ತಿಲ್ಲ? ಮಾತಾಡ್ಸೆ. ಅಯ್ಯೋ ಪದ್ದು, ಅಮ್ಮ ಇವಾಗ ನಾವ್ ಯಾರು ಅಂತನ ಗುರ್ ಸಿಗ್ತಾ ಇಲ್ಲ. ಸ್ವಲ್ಪ ದಿನ ಹೋಗ್ಲಿ, ಸುಮ್ನಿರು. ಈಗ ಸುಮ್ನೆ ತಲೆ ತಿನ್ಬೇಡ. ಅವರು ಸ್ವಲ್ಪ ಊಟ ಮಾಡ್ಬಿಟ್ಟು ಆರಾಮಾಗಿ ಮನಿ ಕಂಬ್ಲಿ. ನೋಡೋಣ, ಸ್ವಲ್ಪ ದಿನ ಆಗ್ಲಿ, ಆಮೇಲೆ ಏನಾದ್ರೂ ಗುರ್ತಿಡಿತಾರೇನೋ. ಆ ನಾವ್ ಯಾರು ಅಂತ ಗೊತ್ತಿಲ್ಲ ಅಮ್ಮಗೆ ಯಾಕೆ? ಅಯ್ಯೋ ರಾಮ, ಎರಡೇ ಮೂರ್ ದಿವಸ ಬೆಂಗಳೂರ ಕಳೆದೋಗಿದ್ಕೆ ಆಲೇನೆ ನಮ್ಮನ್ನೆಲ್ಲ ಮರ್ತೈತೆ ಅಮ್ಮಯ್ಯ. ಆ ಏನಮ್ಮ? ಆಗಳಮ್ಮ, ಆಲೆ ಬಂದ್ಬಿಟ್ಟಲ್ಲಿ ತಮ್ಮ ನಿಮ್ಮ ಅಮ್ಮಯ್ಯ. ಯಾರು ಕರ್ಕೊಂಡ್ ಬಂದ್ರು? ಆ ಕಾಳಿ, ಕಾಳಿ ಹೆಂಗಿದೆಯೇ? ಏನೇ ಅದು ಹಣಿಗೆ ಯಾತ ಹಾಕಿದಾರೆ? ಏನಾಗಿದೆ? ಅಯ್ಯೋ ಅಜ್ಜಿ, ಅಲ್ಲೆಲ್ಲ ಬಿದ್ದು ಹಣೆಗೆ ಗಾಯ ಆಗಿತ್ತಂತೆ, ಆ, ಆಸ್ಪತ್ರೆಗೆ ಹಾಕಿದ್ರಂತೆ. ಅವರು ಬ್ಯಾಂಡೇಜ್ ಹಾಕಿದ್ದಾರೆ. ಹಣೆಗೆ ಏಟ್ ಬಿದ್ದಿರತ್ಕೋ ಏನೋ. ಒಟ್ನಲ್ಲಿ ಆ, ನಾವು ಯಾರು ಅಂತ ಗುರ್ತಿಡಿತಾ ಇಲ್ಲ ಅಮ್ಮಯ್ಯ. ಹಾ ಆ ಏನೋ ಹೇಳ್ದಮ್ಮ, ಏನಾಗಿತ್ತಂತೆ? ಅಯ್ಯೋ ಅಮ್ಮಯ್ಯ, ಬಿದ್ದು ಗಾಯ ಮಾಡ್ಕೊಂಡೈತೆ, ಗುರ್ ಸಿಕ್ತಿಲ್ಲ, ನಾವ್ ಯಾರು ಅಂತ ಹೇಳ್ತಾ ಇಲ್ಲ. ಹ್ಮ್ ಸುಮ್ನಿರು, ತಲೆ ತಿನ್ಬೇಡ, ಅದು ಇದು ಅಂತ ಹೇಳಿ ಒಂದ್ ಎರಡ್ ದಿವಸ ಚೆನ್ನಾಗಿ ನೋಡ್ಕೊಂಬ ಕೇಳವ್ರೆ. ಇನ್ಸ್ಪೆಕ್ಟರ್ ಪೊಲೀಸ್ನವ್ರು ಬಂದು ಕ- ಬಿಟ್ಟು ಹೋದ್ರು. ಆ? ಅಯ್ಯೋ ದೇವ್ರಿ, ಎಲ್ಲಿ ಬಿದ್ಲಂತೆ? ಹಂಗಾರೆ ನಮ್ಮನ್ನೆಲ್ಲ ಗುರ್ತಿಡಿಯಲ್ವೇ ಕಾಳಿ? ಹೇ ಕಾಳಿ, ಕಾಳಿ, ನಾನು ಯಾರು ಹೇಳು? ಹಾ, ನಾನು ಯಾರು ಅಂತ ಗೊತ್ತೇನೆ? ಅಯ್ಯೋ ದೇವ್ರೆ, ಮಾತಾಡಿ, ಮಾತಾಡಕ್ಕೂ ಬರಲ್ವೇ? ಹಾ ನೇತಮ್ಮ, ಮಾತಾಡ್ತಾಳೋ ಇಲ್ವೋ ನಿಮ್ಮ ಅಮ್ಮಯ್ಯ? ಮಾತಾಡ್ತಜ್ಜಿ, ಆದ್ರೆ ನಾವ್ ಯಾರು ಅಂತ ಗೊತ್ತಿಲ್ವಲ್ಲ, ಅದಕ್ಕೆ ಸುಮ್ನೆ ಮಕ್ ಮಕ ನೋಡ್ತಾ ಐತೆ, ಇವ್ರು ಯಾಕೆ ಹಿಂಗ್ ಮಾತಾಡಿಸ್ತಾ ಇದಾರೆ ಅಂತನ. ಹ್ಮ್ ಒಂದ್ ಸ್ವಲ್ಪ ದಿನ. ಥೋ, ಈ ಅಜ್ಜಿಗೆ ಹೇಳೋದು ಒಂದೇ ಬಿಡೋದು ಒಂದೇ. ಅಜ್ಜಿ, ಸ್ವಲ್ಪ ದಿನ ಆದ್ಮೇಲೆ ಮಾತಾಡ್ತೈತೆ, ಮಾತಾಡಕ್ ಬರುತ್ತೆ. ಯಾರು ಅಂತ ಗೊತ್ತಿಲ್ವಲ್ಲ, ಅದಕ್ಕೇನೆ ಹಿಂಗ್ ನೋಡ್ತೈತೆ ಅಷ್ಟೇನೆ. ಸುಮ್ನಿರು, ನಿನ್ ತಲೆ ತಿನ್ಬೇಡ. ಅಯ್ಯೋ ದೇವ್ರೆ, ಎಂತ ಕಾಯಿಲೆ ಬಂತು ಇವಳಿಗೆ, ಮರವಿನ ಕಾಯಿಲೆ. ಹಾ ಅಯ್ಯೋ ಸಿದ್ಧ, ಏನೋ ಇದು, ನಿನ್ನ ಹೆಂಡತಿಗೆ ಇಂಥ ಪರಿಸ್ಥಿತಿ ಬಂದ್ಬಿಡ್ತು. ಅಯ್ಯಯ್ಯೋ.
ನೇತ್ರಮ್ಮ, ಜಾಸ್ತಿ ಮಾತಾಡಿ ಮಾತಾಡಿಸಿ ಆಯಾಸ ಮಾಡಬೇಡ್ರಿ ನಿಮ್ಮ ಅಮ್ಮಗೆ. ಹಾಂ, ಚೆನ್ನಾಗಿ ನೋಡ್ಕೊಂಡ್ರೆ ಬೇಗ ನೆನಪಾದರೂ ಆಗ್ಬೋದು. ಮಾತಾಡ್ಸಕ್ಕೆ ಹೋಗ್ಬೇಡ್ರಿ. ಏ, ಊಟ ತಂದಿಕ್ಕಿ ಕರ್ಕೊಂಡೋಗಿ ರೂಮ್ ಒಳಕ್ಕೆ ಮನಗ್ಸೋಗಿ ಹೋಗಿ. ಹಾಂ.
ಇದ್ಯಾಕೆ ಗುಲಾಬಿ ಹಿಂಗ್ ನಿಂತವ್ರಿ ಇವರೆಲ್ಲನ? ಹಾ ಅಯ್ಯ ಮಲ್ಲಿ, ಅಲ್ಲೋಡಲ್ಲಿ ಅಮ್ಮೋರ್ ಬಂದವ್ರೆ. ಅಮ್ಮೋರೇ, ಯಾವಾಗ ಬಂದ್ರಿ? ಅತ್ತೆ, ಅತ್ತೆ, ಯಾವಾಗ ಬಂದ್ರತ್ತೆ? ಚೆನ್ನಾಗಿದ್ದೀರಾ? ಯಾಕೆ, ಏನಾಯ್ತು? ಹಣಿಗೇನೋ ಯಾಕ ಕಟ್ಟಿದಾರೆ ಬ್ಯಾಂಡೇಜ? ಹಾ ನೇತ್ರ, ಯಾವಾಗ ಬಂದ್ರು? ಎಲ್ಲರಿಗೂ ಹೇಳಕ್ಕಾಗಲ್ಲ. ಅಮ್ಮಗೆ ತಲೆಗೇಟಾಗಿತ್ತಂತೆ, ಆಸ್ಪತ್ರೆಗೆ ಹಾಕಿದ್ರಂತೆ. ಪೊಲೀಸ್ನವ್ರಿಗೆ ಗೊತ್ತಾಗಿ ತೋರಿಸಿ ಕರ್ಕೊಂಬಂದವ್ರೆ. ಅವ್ರಿಗೇನೋ ನೆನಪಿನ ಶಕ್ತಿ ಇರಲ್ಲ ಅಂತ ಅನ್ಸುತ್ತೆ ಸಾಮಾನ್ಯ ಅಂತನ ಡಾಕ್ಟರ್ ಹೇಳಿದ್ರಂತೆ. ಅದಕ್ಕೆ ಅವ್ರು ಯಾರು ನಮ್ಮನ್ನ ಗುರ್ತಿಡಿತಾ ಇಲ್ಲ. ಹಾ ನೀವು ಜಾಸ್ತಿ ತಲೆ ತಿನ್ಬೇಡ್ರಿ. ಏ ಗುಲಾಬಿ, ಹೋಗಿ ಒಂದಿಷ್ಟು ಅನ್ನ ಸಾರು ಇಟ್ಕೊಂಬ ಹೋಗು. ಅಮ್ಮಗೆ ಊಟ ಮಾಡಿಸ್ತೀನಿ, ಊಟ ಮಾಡಿಸಿ ಮನಸ್ಬೇಕು. ಹಾ ನೀವು ಜಾಸ್ತಿ ಏನು ಮಾತಾಡ್ಸಕ್ ಹೋಗ್ಬೇಡ್ರಿ, ಸ್ವಲ್ಪ ರೆಸ್ಟ್ ತಕೊಂಬ್ಲಿ. ಹೌದಾ ಚಿಕ್ಕಮ್ಮರೇ, ಅಮ್ಮೋರ್ಗೆ ಏನು ನೆನಪಿಲ್ವ ಹಂಗಾದ್ರೆ? ಅಯ್ಯೋ ದೇವ್ರೇ. ಸರಿ ಆಯ್ತು, ಊಟ ಇಕ್ಕೊಂಬತ್ತೀನಿ ಇರ್ರಿ. ಊಟ ಮಾಡಿಸಿ ಮನಸ್ರಿ.
ಸದ್ಯ ಹೆಂಗೋ ಅತ್ತೆ ಮನೆಗೆ ವಾಪಸ್ ಬಂದ್ರಲ್ಲ. ಯಾಕೆ ಬರಬಾರ್ದು ಅಂತ ಅನ್ಕೊಂಡಿದ್ದ? ಅಯ್ಯೋ ಯಾಕೆ ನೇತ್ರ ಎಲ್ಲಾದ್ರಾಗೂ ಕೊಂಕಿ ಹುಡುಕ್ತೀಯ? ಹಾ ಸುಮ್ಮನೆ ಇರು. ಬಂದಿದ್ದು ತುಂಬಾ ಸಂತೋಷ ಆಯ್ತು, ಅದನ್ನೇ ಹೇಳಕ್ ಬಂದೆ. ನೀನ್ ಏನೇನೋ ಕಲ್ಪನೆ ಮಾಡ್ಕಂತೀಯ. ಹಾ ನಮ್ಮೆಲ್ರಿಗೂ ಬೇಜಾರಾಗಿತ್ತು ಅತ್ತೆ ಕಳೆದೋಗಿರೋದು. ಹೆಂಗೋ ಸದ್ಯ ಮನೆಗೆ ಬಂದಿದಾರಲ್ಲ, ಹೆಂಗೋ ಇನ್ಮೇಲೆ ಅವ್ರನ್ನ ಚೆನ್ನಾಗಿ ನೋಡ್ಕೊಂಡ್ರೆ ಅವ್ರಿಗೆ ಜ್ಞಾಪಕ ಶಕ್ತಿನೂ ಬರುತ್ತೆ. ಹಾ ನೀನೇನ್ ನೋಡ್ಕೊಂಬದ್ ಬೇಡ, ನಾನಿದ್ದೀನಿ. ನನ್ನ ಮಕ್ಕಳು ನಾನು ನೋಡ್ಕೊ, ಒಂದ್ ಸ್ವಲ್ಪ ಹಾಲು ಪಾಲು ನೋಡ್ಕೊಳ್ಳೋದು, ಹಾ ಅವ್ರು ಹುಚ್ಚ ಹುಚ್ಚ ಇದ್ರೆ ಬಟ್ಟೆ ತೆಗೆದಾಕೋದು ಅದೆಲ್ಲ ಮಾಡು. ನಮ್ಮ ಅಮ್ಮನ ನಾನು ಬೇಗ ಹುಷಾರಾಗೋ ಥರ ನೋಡ್ಕೊಂತೀನಿ. ಹಾ ಸರಿ ಆಯ್ತು ನೇತ್ರ, ಯಾವ್ದೋ ಒಂದು ಒಟ್ಟಿನಲ್ಲಿ ಅತ್ತೆ ಹುಷಾರಾದ್ರೆ ಅಷ್ಟೇ ಸಾಕು. ಹ್ಮ್ ಸರಿ ಆಯ್ತು ಹೋಗು. ನನ್ನ ಮಕ್ಕಳು ಏನಾದ್ರು ಎದ್ದಿದ್ದಾರ ಅಂತನ ನೋಡಿ ಅವ್ರನ್ನ ಸ್ವಲ್ಪ ಆಟ ಆಡ್ಸೋಕ್ ಹೋಗು. ಬತ್ತೀನಿ ನಾನು, ಊಟ ಮಾಡಿಸಿ ಅಮ್ಮನ್ನ ರೂಮ್ನಾಗ ಮನಗ್ಸಿ ಬತ್ತೀನಿ, ಹೋಗು. ಸರಿ ಆಯ್ತು ನೇತ್ರ. ಚಿಕ್ಕಮ್ಮರೇ ಚಿಕ್ಕಮ್ಮರೇ ತಗೊಳ್ಳಿ, ಅನ್ನ ಸಾರು ತಗೊಂಬಂದಿದ್ದೀನಿ. ಸ್ವಲ್ಪ ಸಾಂಬಾರು ಬಿಸಿ ಇರಲಿಲ್ಲ, ಬಿಸಿ ಮಾಡ್ಕೊಂಡು ಅನ್ನ ಇತ್ತಲ್ಲ ಅನ್ನ ಹಾಕೊಂಡು ತಗೊಂಬಂದಿನಿ, ತಗೊಳ್ಳಿ ಊಟ ಮಾಡಿಸಿ ಅಮ್ಮವ್ರಿಗೆ. ಸರಿ ಉಣ್ಸಮ್ಮ ನೇತ್ರಮ್ಮ, ಉಣ್ಸಿ ರೂಮ್ನ ಕರ್ಕೊಂಡೋಗಿ ಮನಸ್ಸು. ನಾನು ದೇವಸ್ಥಾನಕ್ಕೆ ಹೋಗಿ ಒಂದು ಯಂತ್ರ ನಾನು ಬರಿಸ್ಕೊಂಬತ್ತೀನಿ. ನಮ್ಮ ಕಾಳಮ್ಗೆ ಯಾಕೆ ಹಿಂಗಾಯ್ತು ಏನು ಅಂತಾನ ಹೇಳ್ಬಿಟ್ಟು ಪೂಜಾರಿಗೆ ಒಂದಿಷ್ಟು ತೀರ್ಥ ಪ್ರಸಾದ ಎಲ್ಲ ಇಸ್ಕೊಂಡು ಯಂತ್ರ ಬರಿಸ್ಕೊಂಬತ್ತೀನಿ. ಹಾ ಸಿದ್ದಾ, ನಾನು ದೇವಸ್ಥಾನಕ್ಕೆ ಹೋಗ್ಬತ್ತೀನಿ, ಒಂದಿಟ್ಟು ಚೆನ್ನಾಗಿ ನೋಡ್ಕೆ.
ಸರಿ ಆಯಿತು, ಹೋಗಿ ಬರಮ್ಮ. ನೇತ್ರಮ್ಮ, ಒಂದಿಟ್ಟು ಹುಷಾರಾಗಿ ನೋಡ್ಕೊಳಮ್ಮ. ನಾನು ಹೊಲ್ದ ಕಡೆಗೆ ಹೋಗಿ ಬರ್ತೀನಿ, ಇನ್ನೇನು ಮಾಡೋಣ ಹೇಳು ಇಲ್ಲಿದ್ದು. ಹಾಂ.
ಸರಿಯಪ್ಪ, ಹೊಲ್ತಕ್ಕೆ ಹೋಗ್ತೀಯಲ್ಲ, ತಿಪ್ಪೆ ಇದ್ರೆ ಒಂದು ಹತ್ತು ಎಳ್ನೀರು ಕೇಳಿಸ್ಕೊಂಬ. ಹಾ ಅಮ್ಮಗೆ ಬೆಳಗ್ಗೆ ಸಾಯಂಕಾಲ ಒಂದೊಂದ ಕೊಚ್ಚಿ ಕೊಡಕ್ಕಾಗುತ್ತೆ, ಕುಡೀಲಿ. ಹಾ ಬೇಗ ಹುಷಾರಾಗ್ಲಿ.
ಸರಿ ಅಮ್ಮ, ಆಯಿತು.
ಯಪ್ಪ ಯಪ್ಪ, ನಾನು ಬರ್ತೀನಿ ಕಣಪ್ಪ ನಿಮ್ ಜೊತೆಗೆ, ಎಳ್ನೀರ್ ಹಿಡ್ಕ ಬರ್ತೀನಿ ನಾನು.
ನೀನು ಬರ್ತೀಯಾ? ಸರಿ ಬಾ, ಹೋಗೋಣ.
ಅಮ್ಮ ಅಮ್ಮ ತಗೋ ಊಟ ಮಾಡು. ಗುಲಾಬಿ ಗುಲಾಬಿ ನೀರ್ ತರಗೆ ಒಂದ್ ಲೋಟದಾಗೆ. ಸರಿ ಆಯ್ತು ಚಿಕ್ಕಮ್ಮರೆ, ಊಟ ಮಾಡಿಸಿ ತಾಂಬತ್ತೀನಿ. ಅಮ್ಮ ಅಮ್ಮ ಊಟ ಮಾಡು. ಹಾ ಅಮ್ಮ, ನಾನೇ ನಿನ್ ಮಗಳು, ದೊಡ್ಡ ಮಗಳು ನೇತ್ರ ಕಣಮ್ಮ, ಈಗ್ಲಾದ್ರೂ ನೆನಪಾಯ್ತಾ ಹೇಳು? ನಿನ್ ನಿಜವಾಗ್ಲೂ ನಿನಗೆ ಮರ್ತೋಗೈತ ಎಲ್ಲನಾ? ಆ ದೊಡ್ಡ ಮಗಳ, ನನಗೇನು ಗೊತ್ತಿಲ್ಲ ಕಣಮ್ಮ. ಈ ನೀವು ಯಾರು, ಈ ಮನೆ ಏನು ಅಂತಾನೂ ನನಗೆ ಗೊತ್ತಿಲ್ಲ, ಏನು ಗೊತ್ತಾಗ್ತಾ ಇಲ್ಲ. ನೀವು ಯಾರ್ಯಾರೋ ಏನೇನೋ ಮಾತಾಡ್ತಾ ಇದ್ದೀರಾ, ನಾ ಈ ಮನೆಯವಳೇನಾ ಅಂತ ಅನ್ನಿಸ್ತಾ ಐತೆ. ಅಯ್ಯೋ ದೇವ್ರೇ, ನಮ್ಮಮ್ಮ ಎಂತ ಶಿಕ್ಷೆ ಕೊಟ್ಟಪ್ಪ ದೇವ್ರೇ, ಎಲ್ಲ ಮರ್ತೋಗೈತೆ. ಅಯ್ಯೋ. ಹಾ ಚಿಕ್ಕಮ್ಮರೇ ತಗೊಳ್ಳಿ, ನೀರು ಕುಡಿಸಿ. ಚಿಕ್ಕಮ್ಮರೇ ನೀರು ಕುಡಿಸಿ. ಯಾಕೆ ಯಾಕೆ ಅಳ್ತಾ ಇದ್ದೀರಾ? ಏನೂ ಇಲ್ಲ ಬಿಡು, ಎಷ್ಟೇ ಕೇಳಿದ್ರು ನಮ್ಮಮ್ಮಗೆ ನಾನು ಯಾರು ಅಂತಾನೆ ಗೊತ್ತಾಗ್ತಿಲ್ವಲ್ಲ, ಅದಕ್ಕೆ ಗುಲಾಬಿ. ಹ್ಮ್ ಎಲ್ಲ ಮರ್ತೋಗೈತೆ.
ಚಿಕ್ಕಮ್ಮರೇ ಚಿಕ್ಕಮ್ಮರೇ ಕರ್ಕೊಂಡೋಗಿ ಮನಗ್ಸೋಗ್ರಿ. ಹಾ, ಸ್ವಲ್ಪ ಹೊತ್ತು ಮನೆ ಕಂಡು ಆರಾಮಾಗ್ಲಿ. ಹಾ, ಆಮೇಲೆ ಏನಾದ್ರೂ ನೆನಪಾಗುತ್ತಾ ಅಂತ ನೋಡೋಣ, ಕರ್ಕೊಂಡೋಗ್ರಿ. ಸುಮ್ಮನೆ ಇವಾಗ ಅಳೋದ್ರಿಂದ ಏನು ಪ್ರಯೋಜನ ಇಲ್ಲ, ಅವ್ರನ್ನ ಸುಮ್ಮನೆ ಜಾಸ್ತಿ ಏನು ಕೇಳಕ್ಕೂ ಹೋಗ್ಬೇಡ್ರಿ. ಹಾ, ಅದು ಸರಿನೇ ತಗ. ಹ್ಮ್ ಅಮ್ಮ ನಡಿ, ಮನಸ್ತೀನಿ ಮನೆ ಕಮೆಂತೆ. ಎದ್ದಳಮ್ಮ ಎದ್ದಳು, ಹೋಗೋಣ ರೂಮ್ ಹಾಕಿ.
ಗುಲಾಬಿ ಗುಲಾಬಿ, ನಮ್ಮ ಅಮ್ಮಯ್ಯ ಬಂತಂತೆ, ಪೊಲೀಸ್ನವ್ರು ಕರ್ಕೊಂಬಂದಂತೆ. ಹಾಂ, ಎಲ್ಲಿ?
ಹೌದು ಚಿಕ್ಕ ಸಾವ್ಕಾರ್ರೆ, ಪೊಲೀಸ್ನವರೇ ಕರ್ಕೊಂಬಂದು ಬಿಟ್ಟು ಹೋದ್ರು. ಹಾ, ಈಗಿನ ಊಟ ಮಾಡಿಸಿ ಚಿಕ್ಕಮ್ಮವರು ಒಳಗಡೆ ಕರ್ಕೊಂಡೋದ್ರು ರೂಮ್ ಒಳಕ್ಕೆ.
ಹೌದಾ? ಅಯ್ಯೋ, ಸದ್ಯ ನಮ್ಮ ಅಮ್ಮಯ್ಯ ಸಿಕ್ತಲ್ಲ, ಅಷ್ಟೇ ಸಮಾಧಾನ ನನಗೆ.
ಯಾಕೆ ಚಿಕ್ಕ ಸಾವ್ಕಾರ್ರೆ ಕೆಮ್ಮಾಗೈತಿ? ಹಾ,
ಏನೂ ಇಲ್ಲ ಬಿಡು, ನಮ್ಮ ಅಮ್ಮ ಸಿಕ್ಕಿರೋ ಖುಷಿಗೆ ನನಗೆ ಒಂಥರ ಇದಾದಂಗೆ ಆತು, ಗಂಟ್ಲಾಗೆ ಆತ ಒಂದೇ ಸಮಕ್ಕೆ ಅಲ್ಲಿಂದ ಓಡ್ ಬಂದಲ್ಲ ಅದಕ್ಕೆ. ಹ್ಞೂ, ಹೊಲ್ತಕ್ಕೆ ಹೋಗಿದ್ದೆ. ಹಾಂ ಹಾಂ, ಅಲ್ಲಿ ಯಾರು ಹಂಗಂದ್ರು, ಯಾರೋ ನಿಮ್ಮ ಅಮ್ಮಾಯಿ ಬಂದಂಗಿತ್ತು ಕಣಪ್ಪ ರಾಜ, ಯಾರೋ ಪೊಲೀಸ್ನವ್ರು ಬಂದಂಗಿದ್ರು, ನೀನು ಇಲ್ಲೇ ಇದೀಯಾ, ಹೋಗಿ ನೋಡೋ ನಿಮ್ಮ ಅಮ್ಮಯ್ಯ ಸಿಕ್ಕೈತೆ ಅಂತ ಹೇಳಿದ್ರು, ಅದಕ್ಕೆ ಓಡಲೇ ಬಂದೆ. ಹಾಂ, ಹೌದೇನು ಹಂಗಾದ್ರೆ? ಚೆನ್ನಾಗೈತಾ? ಚೆನ್ನಾಗಿ ಮಾತಾಡ್ತೈತಾ? ಹಾಂ.
ಚಿಕ್ಕ ಸಾವ್ಕಾರ್ರೆ, ಹಾ ಅದು ಅಮ್ಮವ್ರು ಚೆನ್ನಾಗೇ ಇದ್ದಾರೆ, ಆದ್ರೆ ಅವ್ರಿಗೆ ನೆನಪಿನ ಶಕ್ತಿ ಹೊರಟೋಗ್ಬಿಟ್ಟೈತೆ. ಹಾ, ರೂಮ್ ಒಳಗಿದ್ದಾರೆ ಈಗ ತಾನೇ ಚಿಕ್ಕಮ್ಮವ್ರು ಕರ್ಕೊಂಡೋದ್ರು, ಹೋಗ್ರಿ ನೋಡೋಗ್ರಿ.
ಗುಲಾಬಿ ಗುಲಾಬಿ, ಅಮ್ಮವ್ರು ಸಿಕ್ಬಿಟ್ರಂತೆ, ಮನೆಗೆ ಬಂದ್ರಂತೆ. ಹಾಂ, ಚೆನ್ನಾಗಿದ್ದಾರಾ? ಸದ್ಯ ದೇವ್ರೇ, ನಾನು ಎಲ್ಲಿ ಏನಾಯ್ತೋ ಏನೋ ಅಂತೇಳಿ ಭಯ ಪಟ್ಬಿಟ್ಟಿದ್ದೆ, ಸದ್ಯ ಸಿಕ್ಕಿದಾರಲ್ಲ. ಹಾಂ,
ಕಳ್ದೋಗಕ್ಕೆ ನೀನೇ ಕಾರಣ ಅಲ್ಲ, ನೆಟ್ಟಿಗೆ ಕರ್ಕೊಂಡು ಹೋಗ್ಬೇಕು ತಾನೆ, ಜೊತೆಗೆ ಹೋದನು ಎಲ್ಲೆಲ್ಲ ಬಿಟ್ಟು ಕಳ್ದೋಗಂಗ್ ಮಾಡಿದ್ಯಲ್ಲ, ನಿಂಗೊಂದ್ ಸ್ವಲ್ಪನೂ ಜವಾಬ್ದಾರಿನೇ ಇಲ್ಲ. ಈಗ ಬಂದಿದ್ಯಾ ಬಂದೇವ್ರಂತೆ ಅಂತಾನ. ಹಾ, ಅವತ್ತೇನೆ ಸರಿಯಾಗಿ ಜೊತೆಗೆ ಹೋಗಿದ್ರೆ ನೀನು ಹಿಂದುಳ್ಕೊಂಡು ಈಗ ನೋಡು ಎಂತ ಎಡವಟ್ಟಾಗೈತಿ.
ಏನು ಎಡವಟ್ಟಾಗೈತೆ? ಈಗ ಅಮ್ಮೋರು ಸಿಕ್ಕಿದಾರಲ್ಲ, ಹ್ಮ್, ಬಿಡು, ನೀನು ಯಾಕೆ ಹಂಗಾಡ್ತಾ ಇದೆಯಾ? ಹಾಂ, ನಾನು ಅಲ್ಲಿಂದ ಅಮ್ಮೋರ್ನ ಮಾತಾಡ್ಸೋಣ ಅಂತ ಓಡ್ ಬಂದಿದ್ದೀನಿ. ಎಲ್ಲಿಗೆ ಹೋಗಿದ್ರಂತೆ? ಹಾಂ, ಹೆಂಗೆ ತಪ್ಪಿಸ್ಕೊಂಡ್ರಂತೆ? ಎಲ್ಲಿಗೆ ಹೋಗಿದ್ರು? ಏನೋ ಹೇಳಿದ್ರಾ? ಎಲ್ಲಿದ್ರಂತೆ? ಯಾರು ಊಟ ಮಾಡ್ಸ್ರಂತ ಅವ್ರಿಗೆ? ಹಾಂ
ಹಾ, ಅದೇನು ಹೇಳಲಿಲ್ಲ ಅವರು. ಹಾ, ಚಿಕ್ಕ ಸಾವ್ಕಾರರು ಈಗ ತಾನೇ ಬಂದ್ರು ರೂಮ್ ಒಳಗೆ, ಮನೆ ಕಮ್ಮಕ್ ಹೋಗ್ಯವ್ರೆ, ಆಮೇಲೆ ಮಾತಾಡ್ತೀವಂತೆ, ನೀನು ಹೋಗೀಗ. ಹಾ, ಅಲ್ಲಿ ನೇತ್ರ ಮನಗಿಸ್ತಾ ಇದ್ದಾಳೆ ಅಮ್ಮವ್ರನ್ನ. ಹಾ, ನೀನು ಹೋಗಲ್ಲಿ ಸುಮ್ ಸುಮ್ಮನೆ ಏನೇನೋ ತಲೆ ತಿನ್ಬೇಡ, ಹೋಗು ಮಂತಕ್ ಹೋಗು ನೀನು, ಆಮೇಲೆ ಬಂದು ಮಾತಾಡ್ಸುವಂತೆ.
ಲೇ ಲೇ, ನಾನು ಒಂದೇ ಒಂದ್ಸಲ ಅಮ್ಮೋರ್ನ ಮಾತಾಡ್ಸ್ಕೊಂಡು ಹೋಗ್ತೀನಿ ಕಣೆ ಗುಲಾಬಿ. ಹ್ಮ್, ನೋಡಬೇಕು. ಅಯ್ಯೋ, ನನ್ನಿಂದನೇ ಅಮ್ಮೋರು ಕಳೆದೋದ್ರು ಅಂತ ನನಗೆ ತುಂಬ ಬೇಜಾರಾಗಿತ್ತು. ಇವಾಗ ಸಿಕ್ಕಿದಾರಲ್ವಾ, ಒಂದೇ ಒಂದ್ಸಲ ಅವ್ರ ಮಖ ನೋಡ್ಕೊಂಡು ಹೋಗ್ತೀನಿ. ಹಾಂ.
ಅಯ್ಯೋ, ಆಮೇಲೆ ನೋಡಿವಂತೆ, ಈಗ ಏನಾನ ಹೋದ್ರೆ ನೇತ್ರ ನಿನ್ನೆ ಬಾಯಿಗೆ ಬಂದಂಗೆ ಬೈತಾಳೆ. ಹ್ಮ್, ಹೋಗು ಸುಮ್ಮನೆ. ಆಮೇಲೆ ಅಯ್ಯೋ, ನೇತ್ರ ಇಲ್ಲದೆ ಇದ್ದಾಗ ಎಲ್ಗಾನ ಹೋಗ್ತಾಳಲ್ಲ ದೇವಸ್ಥಾನಕ್ಕೋ ಹೊರಗಡೆಕೋ ಎಲ್ಲನ, ಅವಾಗ ಬಂದು ಮಾತಾಡ್ಸುವಂತೆ. ಈಗ ಹೋಗು ಸುಮ್ಮನೆ, ಯಾಕೆ ಹೋಗಿ ಬೈಸ್ಕೊಂತೀಯ? ಆ ರೂಮ್ ಒಳಕ್ಕೆಲ್ಲ ಹೋದ್ರೆ ಆ, ನೇತ್ರ ಒಂಥರ ನೋಡ್ತಾಳೆ, ಇಲ್ಲಿಗಾನ ಬಂದವನೇ ತಿಪ್ಪೆ ಅಂತಾನ. ಹ್ಮ್, ಹೋಗು ಸುಮ್ಮನೆ.
ಹೌದಾ? ಸರಿ ಆಯಿತು ಬಿಡು. ಹ್ಞೂ, ಆಮೇಲೆ ಮಾತಾಡಿಸ್ತೀನಿ.
ಸಾಯಂಕಾಲಕ್ಕೆ ಏನನ್ನ ಅಡುಗೆ ಮಾಡೋಣ. ಹ್ಞೂ, ಸಾರಿಲ್ಲ, ಸಾರೆಲ್ಲ ಖಾಲಿ ಆಗೈತೆ. ಬಿಸಿ ಬಿಸಿ ಸಾರು ಮುದ್ದೆ ಮಾಡಿ ಊಟಕ್ಕೆ ಇಕ್ಕಣ ಅಮ್ಮವ್ರಿಗೆ, ಬೇಗ ಹುಷಾರಾಗಲಿ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.